ನಾನ್ ಗೇಮ್ ಆಡಿದ್ರೆ ಚೆಕ್ಮೇಟ್ ಆಡೋದು. ನಾವು actual game started will play.
ನೀವು ಒಬ್ರು ಮಾಡೋ ತಪ್ಪಿಗೆ ಇಡೀ ಟೀಮಿಗೆ ತಪ್ಪು.
ಮತ್ತೆ ಅವ್ರು ಮಾಡ್ಸಕ್ ಬಿಟ್ಟು ನೀವ್ ಯಾಕೆ ಮಾಡ್ತೀರಿ?
No, you cleaned it.
ನರಕದಲ್ಲಿರುವ ಸ್ಪರ್ಧಿಗಳಿಗೆ ಸ್ವರ್ಗದ ಕ್ಲೀನಿಂಗ್ ಕೆಲಸ ನೀಡಲಾಗಿದೆ. ಚೈತ್ರಾ ಕುಂದಾಪುರ್ಗೂ ಮನೆ ಕೆಲಸದ ಜವಾಬ್ದಾರಿ ನೀಡಲಾಗಿತ್ತು. ಚೈತ್ರಾ ಸರಿಯಾಗಿ ಬಾತ್ರೂಮ್ ವಾಶ್ ಮಾಡಿಲ್ಲ ಎಂದು ಲಾಯರ್ ಜಗದೀಶ್ ಅವರೇ ಬಾತ್ರೂಮ್ ಕ್ಲೀನ್ ಮಾಡಿದ್ದಾರೆ. ಸ್ವರ್ಗದಲ್ಲಿ ಇರೋರು ಈ ಕೆಲಸ ಮಾಡಬಾರ್ದು ಎಂದು ಕೇಳದೆ ಜಗದೀಶ್ ಬಾತ್ರೂಮ್ ವಾಶ್ ಮಾಡೋ ಕೆಲಸ ಮಾಡಿದ್ದಾರೆ. ಬೇಡ ಅಂದ್ರೂ ವಾಷಿಂಗ್ ಕೆಲಸ ಮಾಡಿದ ಜಗದೀಶ್ ಮೇಲೆ ಇತರ ಸ್ಪರ್ಧಿಗಳು ಕೂಡ ಸಿಟ್ಟಾಗಿದ್ದಾರೆ. ನಿಮ್ಮೊಬ್ಬರಿಂದ ಬೇರೆಯವರಿಗೆ ತೊಂದರೆ ಆಗುತ್ತೆ ಅಂತ ಹೇಳಿದರು. ಇದೇ ವೇಳೆ ಸ್ಪರ್ಧಿಗಳ ಜೊತೆ ವಾದ ವಿವಾದಕ್ಕಿಳಿದಿದ್ರು ಲಾಯರ್ ಜಗದೀಶ್. ಗೇಮ್ ಈಗ ಶುರುವಾಗುತ್ತೆ ಎಂದು ಜಗದೀಶ್ ರಾಂಗ್ ಆಗಿದ್ದಾರೆ. ರೂಲ್ಸ್ ಬ್ರೇಕ್ ಮಾಡಿದ ಜಗದೀಶ್ಗೆ ಈ ವಾರ ಕಿಚ್ಚನ ಕ್ಲಾಸ್ ಪಕ್ಕಾ ಎಂದು ವೀಕ್ಷಕರು ಹೇಳ್ತಾ ಇದ್ದಾರೆ. ಬಿಗ್ ಬಾಸ್ ಪ್ರೋಮೋಗಳು ಇದೀಗ ಫುಲ್ ವೈರಲ್ ಆಗ್ತಿವೆ. ಜಗದೀಶ್ ಮನೆಯಲ್ಲಿ ಕಿರಿಕ್ ತೆಗೆದಿದ್ದು ಗ್ರೂಪ್ ಫೈಟ್ ಆಗೋದು ಪಕ್ಕಾ ಅಂತ ಗೆಸ್ ಮಾಡಲಾಗ್ತಾ ಇದೆ. ಸ್ವರ್ಗದಲ್ಲಿರುವ ಸ್ಪರ್ಧಿಗಳಿಗೆ ನರಕದಲ್ಲಿರುವವರು ಬಿಸಿನೀರು ಕೇಳಿದ್ದಾರೆ. ಆದರೆ ಸ್ವರ್ಗದಲ್ಲಿ ಇರೋ ಸ್ಪರ್ಧಿಗಳು ಬಿಸಿನೀರು ಕೊಟ್ಟಿಲ್ಲ. ಹೀಗಾಗಿ ನರಕದಲ್ಲಿರುವ ಸ್ಪರ್ಧಿ ಗೋಲ್ಡ್ ಸುರೇಶ್ ಹಾಗೂ ಸ್ವರ್ಗದಲ್ಲಿರುವ ಸ್ಪರ್ಧಿ ಉಗ್ರಂ ಮಂಜು ಮಧ್ಯೆ ಜಗಳ ಆಗಿದೆ. ಬೇಕಿದ್ರೆ ಬಿಗ್ ಬಾಸ್ ನಿಮಗೆ ಬಿಸಿ ನೀರು ಕೊಡ್ತಾರೆ, ನಾವು ನಿಮಗೆ ಕೊಡೋ ಹಾಗಿಲ್ಲ, ರೂಲ್ಸ್ನ ಸರಿಯಾಗಿ ಓದಿ ಎಂದು ಖಡಕ್ಕಾಗಿಯೇ ಮಂಜು ಗರಂ ಆಗಿ ಹೇಳಿದ್ದಾರೆ. ಧರ್ಮಗಿರಿರಾಜ್ ಹಾಗೂ ತ್ರಿವಿಕ್ರಮ್ ಅವರಿಗೆ ಲಾಯರ್ ಜಗದೀಶ್ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ ಮೇಲೆ ಅವರಿಬ್ಬರ ಲೈಫ್ ಬದಲಿಸುತ್ತೇನೆ ಎಂದು ಹೇಳಿದ್ದಾರೆ. ಕಾರು, ಹೊಸ ಜೀವನ ಎಲ್ಲವನ್ನೂ ನಾನೇ ಅವರಿಗೆ ಕೊಡುತ್ತೇನೆ ಎಂದು ಲಾಯರ್.